ಅಲ್ಲ ಸರ್, ನಾನು ಹೇಳೋದು ನನ್ನ ಸಮಸ್ಯೆ ಹೇಳ್ತೇನೆ. ಇದನ್ನ ನಾನು ತಾಲೂಕಾ ಪಂಚಾಯತಿಗೆ ಅರ್ಜಿ ಕೊಟ್ಟೆ, ನನ್ಗೆ ಅಡುಗೆ ಮನೆ ಬೇಕು ಸರ್, ರಿಪೇರಿ. ಏ ಮೊನ್ನೆ ಹೋದ ವರ್ಷ 2 ವರ್ಷ ಮಾಡ್ಕೊಂಡೇನಿ, ಮತ್ತೇನ್ ಮಾಡ್ತಾರೆ ನಿಮ್ಗೆ ವರ್ಷ ವರ್ಷ ನಿಮ್ದೇ ಶಾಲೆ ಕರ್ಕೊಂಡೇನ್ರಿ ಅಂತಂದ್ರು. ಹೀಗಾಗಿದ್ದಾವ ಸರ್. ಈಗ ಅದಕ್ಕಾಗದ ಹೋದ ವರ್ಷ ಅಂತೂ ನಾಯಿಗಳೆಲ್ಲ ರಜೆ ಒಳಗ್ರಿ, ಏಪ್ರಿಲ್ ಸುಟ್ಟಿ ಅಕ್ಟೋಬರ್ ಸುಟ್ಟಿ ಒಳಗ ಬಾಗ್ಲ ಮುರಿದ್ ನಾಯಿಗಳು ಜನರು ಸಹಿತ ಒಳಗ್ ಹೋಗಂಗಾಗಿತ್ತು. ಪಾಪ ನಮ್ಮ ಅಧ್ಯಕ್ಷರು ಫೋನ್ ಹಚ್ಚಿ, ಊರನ್ ಜನ ಅಧ್ಯಕ್ಷ ಬಂದು ಫೋನ್ ಹಚ್ಚಿದೆ, ಮೇಡಮ್ ನೀವೇನ್ ಬರೋದ್ ಬೇಡ, ನಾನೇ ಮಾಡ್ತೀನಿ, ಇಲ್ಲೇ ಇದ್ದೇನೆ, ನೀವು ಊರಾಗಿದ್ದೀರಿ ಯಾಕೆ ಬರ್ತೀನಿ ಅಂತ ಪಾಪ ಅವ್ರು ನಿಂತು ಮತ್ತೆ ಬಾಗ್ಲ ಮುರಿದು ಮಾಡ್ಕೊಟ್ರು. ಈಗ ಏನಾಗತ್ತೈತೆ, ಅಲ್ಲಿ ನೀರ್ ಮ್ಯಾಲೆ ಬೀಳತ್ತೆ ಸರ್, ಜಾರ್ಕಿನೂ ಆಗತೈತಿ. ಅಲ್ಲಿ ಒಂದ್ರಿ
ಈಗ ಅಡುಗೆ ಮನೆ ಅದು ಮಂಜೂರಿ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್? ಈಗ
2-3 ವರ್ಷ ಆಗೈತಲ್ಲ ಟೀಚರ್ ಅದನ್ನ ಮಾಡಿ ಅಷ್ಟೇ.
ರಿಪೇರಿ
ಹಾ,
ರಿಪೇರಿ ನಾವು ಹೊಸದಾಗಿ ಬಂದೈತ್ರಿ.
4 ವರ್ಷ ಆಗಿರ್ಬೇಕು.
ರಿಪೇರಿ
ಆ ಹೊಸದಾಗಿ 2002ರಾಗ ಮಾಡಿದ್ದೈತಿ.
ಹೌದಲ್ರಿ, ಒಂದು ಅರ್ಜಿ ಕೊಟ್ರೆ
ಅದು ಹೊಸ ಕಟ್ಟಡ ಮೇಡಮ್, ರಿಪೇರಿ ಮಾಡ್ಸಿದ್ದೈತ್ಲ.
ಹ್ಮ್ ಒಂದ್ 2-3 ವರ್ಷ ಆಗಿರ್ಬೇಕು. ಆ ಸರ್ ಇದ್ದಾಗ ಮಾಡಿದ್ರ ಅದ, ಈಗ ಬಂದೇ ಇಲ್ಲ ಅದು.
ಹಾ, 2-3 ವರ್ಷ ರಿಪೇರಿ ಆಗೈತಿ. ಈಗ ಹೆಂಗ್ ಕೊಡ್ತಾರೆ ಸರ್? ಅಟ್ಲೀಸ್ಟ್ 10 ವರ್ಷ 12 ವರ್ಷ ಆಗ್ಬೇಕು.
ಕೊಡಕ್ ಬರೋದು. ಹೌದು
ಒಂದ್ ಕಾರ್ಯ ಆದ್ಮೇಲೆ ಅದನ್ನ ರಿಪೇರಿ ಮಾಡ್ಬೇಕಂದ್ರೆ ಅಷ್ಟು ಬಾಕಿ ಬರೋ ಮಾಡ್ಸಿರ್ತಾರೆ. ಈಗ ನಾನು 2 ವರ್ಷ ಹಿಂದೊಂದು ರಿಪೇರಿ ಕೊಡೋ ನನಗೆ ಅಚ್ಚಿತ್ತು ಅಂತ ಮಾಡಿ ಕಳ್ಸಿದ್ರು ಎಲ್ಲಾ ಕಡೆ.
ಹೌದು.
ಗ್ರಾಮ ಪಂಚಾಯತಿ ಕೊಟ್ಟೆ, ಅವರು ಆಗೋದಿಲ್ಲ ಅಂದ್ರು. ತಾಲೂಕಾ ಪಂಚಾಯತಿ ಕೊಟ್ಟು ಅವರು ಆಗೋಲ್ಲ ಅಂದ್ರ. ಈಗ ನನಗ್ ಒಂದೇ ಸಮಸ್ಯೆ, ಒಂಚೂರಲ್ಲಿ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಬೇಕ್ರಿ. ಮಕ್ಕಳ ಸಂಖ್ಯೆ ಬಾಳ ಆಗ್ತಿದೆ, ನಿಮ್ಗ ಗೊತ್ತೈತಿ. 2-3 ಮಕ್ಳು ಹೋಗ್ ಬಂದ್ರು ಗಬ್ಬು ವಾಸನೆ ಹಿಡಿತಾವ. ಮತ್ತ ಅಲ್ಲಿ ನೀರ್ ಇತ್ತಂದ್ರೆ ಒಂದು ತಮ್ಗಿಲ ಬಕೆಟ್ ಅಂತ ಸಣ್ಣ ಮಕ್ಕಳು ತಮ್ಗಿಲ ನೀರ್ ಹಾಕೋ ವ್ಯವಸ್ಥೆ ಆಗ್ತೈತಿ. ನೀರಿನ ವ್ಯವಸ್ಥೆ ಇಲ್ಲ ನಂಗೆ ಶೌಚಾಲಯ ಇಲ್ಲ ಸರ್.
ಈಗ ನೀರಿಗೆ ಅಲ್ಲಿ ಟಾಕಿಗೆ ನೀರು ಬರ್ತಾ ಇಲ್ಲ ಮೇಡಮ್ ಅಲ್ಲಿ.
ಬರ ಪಾಪ ನೀವು ಹೋದ ವರ್ಷ ನಿಮ್ಗೆ ಧನ್ಯವಾದ ಹೇಳ್ಬೇಕು, ಅಷ್ಟ ಮಾಡಿಕೊಟ್ರಿ. ಬಟ್ ಆ ಟಾಕಿ ಕುಡಿಯೋ ನೀರಿನ ಟಾಕಿ ವ್ಯವಸ್ಥೆ ಆದ್ರೆ ಅಲ್ಲಿ ಒಂದ್ ಚೂರು ಹನಿ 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 ಬೀಳ್ತೈತಿ.
ಏನಾದ್ರು ಒಂದು ಪ್ಲಾನ್ ಮಾಡ್ಬೇಕು ಬಿಡ್ರಿ.
ಅದು ಏನ ವಾರದ ಒಂದ್ ದಿನ 2 ದಿನ ಸರ್, 4 ಬಕೆಟ 3 ಬಕೆಟ್ ಇಟ್ಟು ಸಿಗ್ತಿದೆ ಸರ್. ಅದಕ್ಕಾಗಿ ನನ್ಗೊಂದು ಶೌಚಾಲಯಕ್ಕೆ ಮಕ್ಕಳು ನೀರಿನ ಒಂದು ವ್ಯವಸ್ಥೆ ಮಾಡುವಂತ ಸರ್.
ಏನಾರ ಮಾಡೋದು ಮೇಡಮ್. ಈ ಟಾಕಿಗೆ ಬರ್ತದ ಅದೇ ಏನಾದ್ರು ಸಪ್ಲೈ ಒಂದು ಪೈಪ್ ತಗೊಂಡು ಏನಾರ ಮಾಡಕ್.
ಹಾ ಸರ್, ಹಾ ಹಾ ಹಂಗೊಂದು ಒಂದ್
ಅಲ್ರಿ, ಇಲ್ಲಿಂದ ಶಾಲಿಂದ ಒಂದು ಲೀಕ್ ಬರ್ತಿತ್ತು ನಳ.
ಇಲ್ಲ ಸರ್, ಈಗ ಬಂದ್ ಮಾಡ್ರಿ ಅದನ್ನ.
ಈ ಟಾಕಿದ ಇಲ್ಲ ಕನೆಕ್ಷನ್ ಐತಿ.
ಮತ್ತೆ ಇಲ್ಲಿಂದ ಬಂದು ಹೋಗಿ ಬಂದೈತಲ್ಲ.
ಬೇಕಾದ್ರೆ ಅಲ್ಲಿಂದ ಏನಾದ್ರು ಟ್ಯಾಂಕ್ ನೀರ್ ವ್ಯವಸ್ಥೆ ಮಾಡಿ ಏನಾರ ಮಾಡ್ತಾರೆ.
ते त्याचं ते वेस्ट वॉटर टाकी, वेस्ट पाणी येते ते.
ವೇಸ್ಟ್ ವಾಟರ್ ನೀರು ಅದ ಫಿಲ್ಟರ್ ವೇಸ್ಟ್ ನೀರು.
येईना ते कुठे येणार?
ಫಿಲ್ಟರ್ ಎಷ್ಟು
ಅಲ್ರಿ, ಒಂದೊಂದ್ ಸಲ ಒಬ್ಬರು ಆಗ್ತೈತೆ ಟಾಕಿ ಮತ್ತೆ.
ಇಲ್ಲ, ಅದಕ್ಕ ಈಗ ಬೇಸಿಗೆಗಾಲದಾಗ ಸ್ವಲ್ಪ ನೀರಿನ ಸಪ್ಲೈ ಕಡಿಮೆ ಆಗ್ತೈತಿ. ಅಂದ್ರೆ ನೀರ್ ಕಡಿಮೆ ಆಗ್ಬಿಡ್ತೈತೆ ಆ ಬೋರಿಂದ, ಅದಕ್ಕೆ ಬರುವಂತ ಬೋರಿಂದ.
ಅದಕ್ಕೆ ಸರ್ ನಾನು ಈ ಸಲ ಏನ್ ಮಾಡೋಣ ಅಂದ್ರೆ, ನನ್ನ ಶಾಲಾ ಅನುದಾನದೊಳಗ ನಾ ಒಂದ್ 1250 ರೂಪಾಯಿ ಒಂದು ಪೈಪ್ ತಂದೇನ್ರಿ, 100 ಮೀಟರ್ ಏನೋ ಈ ಟಾಕಿಗೆ ಬಿಟ್ರೆ ಅಥವಾ ನನ್ನ ಅಡುಗೆ ಮನೆಗೆ ಹೆಚ್ಚು ನೀರು ಇಲ್ಲಿಂದ ಶೌಚಾಲಯಕ್ಕೆ ಆಗೋದು ಟಾಕಿ ಒಂದು ಪೈಪ್ ಜೋಡಿಸಿಟ್ನಂದ್ರೆ ಅಲ್ಲಿಂದ ಮಕ್ಳು ನೀರ್ ತಗೊಳ್ಳಿ ಅಂತ ಹೇಳ್ಕೊಂಡು ನಾವು ನಮ್ಮ ಊರಿಂದ ಒಂದು ಪೈಪ್ ವ್ಯವಸ್ಥೆ ಮಾಡ್ಕೊಂಡೇನಿ ಸರ್ ಈ ಸಲ.
ಆಯ್ತು ಮೇಡಮ್. ಈಗ ಇದಕ್ಕೆ ಈ ಟಾಕಿಗಿನ ಸ್ವಲ್ಪ ಜಾಸ್ತಿ ನೀರಿಂದ ದಿನಕ್ಕೆ ಒಂದ್ 2 ಸರ್ತಿ ಬಿಡಾಕ ಹಚ್ಚೋನ್ರಿ.
ಹಾ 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 ಈಗ ಯಾರೇ ಆಗ್ಲಿ ಸರ, ನಿಮ್ಗೆ ಹೇಳ್ತೇನೆ ನಾನು, ಈಗ ನಿಮ್ಮ ಮಕ್ಕಳೆಲ್ಲ ಕಲ್ತಿರ್ತಾರೆ, ನಮ್ಮ ಶೌಚಾಲಯ ಕಡೆ ಹೋಗ್ಬಿಟ್ರೆ ನಿಮ್ಗೆ ಮೂಗು ಮುಚ್ಕೋತೇರಿ.
ಹಂಗಾದ್ರ ಅದಕ್ಕ ಇದ ಪೈಪ್ ಹೋಗ್ಬೋದು.
ಆ ಮಕ್ಕಳು ಹೆಂಗಿಲ್ಲ ಕಳ್ಸ್ಬೇಕಪ್ಪ, ನಿಮ್ಗೂ ಅಂತ ಅಭಿಪ್ರಾಯ. ಈಗ ನಾನು ಒಬ್ಳು ಪಾಲಕರು, ಹೆಣ್ಮಕ್ಳು, ನಾನು ಒಬ್ಳು ಈ ಮಕ್ಕಳು ಎಲ್ಲಾ ಮಕ್ಕಳ ತಾಯಿ ನಾನು, ನನ್ಗೂ ಅದ್ರ ಬಗ್ಗೆ ಬಹಳ ಕೆಟ್ಟ ಅನಿಸ್ತಿದೆ ರೀ. ಅದು ಒಂದು ನೀರಿನ ಒಂದು ವ್ಯವಸ್ಥೆ ಆಗ್ಬಿಟ್ರೆ ಮಕ್ಕಳು ಸ್ವಚ್ಛತೆ ಅನಿಸ್ತೈತಿ ಸರ್.
ಸರಿ ಸರ್, ಆಯ್ತು ಮೇಡಮ್.
ಮತ್ತೆ ಎಲ್ಲಕ್ಕಿಂತ ಹೆಚ್ಚೇನಾಗ್ತಿದೆ, ಈ ದೊಡ್ಡ ಮಕ್ಕಳ ಡೆಸ್ಕಿಗೆ ಬಂದ್ ಕುಡಿತಾವ, ನಲಿ ಕಲಿ ಮಕ್ಕಳಲ್ಲಿ ಅಂತ ಗಲೀಜ್ ಹೋಗಾವ, ಮತ್ತೆ ನಾ ಹೆಂಗ್ ಕುಂದ್ರೆ ಈಗ ಅದೇ ಹೊಲಸ್ ಕಾಲ ಹಿಂಗ್ ನೆಲ್ ಕುಂಡಿರ್ಬೇಕಾಗ್ತದೆ.
ಎಷ್ಟು ರೋಗಾಣುಗಳು ಇರ್ತಾವ ಹೆಂಗ ಅಂತ ತಿಳ್ಕೊಂಡು ಅದು ಒಂದು ನನಗೆ ಸುಧಾರಣೆ ಆಗ್ಬೇಕಾಗಿತ್ತು ನನ್ನ ಶಾಲೆಯಲ್ಲಿ. ಇವ್ರಿಗೂ ಮೇಡಮ್ ನಾ ಹೇಳಿ ಬಂದೆ, ನಂಗೆ ಒಂದು ಶೌಚಾಲಯದೊಂದು ಏನಾರ ಮಾಡ್ಕೊಡ್ರಿ ನೀವು ಮೇಡಮ ಅಂತೆ. ಮತ್ ಸರ್ ನಾ ಯಾವ ಮೀಟಿಂಗ್ ಹೋಗ್ತೇನೆ ಅದು ಡೈರೆಕ್ಟ್ ಬಿ ಆಫೀಸ್ ಒಳಗ ನುಗ್ತೇನೆ, ನಂಗೊಂದು ಶೌಚಾಲಯ ಬೇಕು. ಶಾಲೆಗೆ ಯಾರು ಎಷ್ಟು ಬರ್ಲಿ ನಂಗೊಂದು ಶೌಚಾಲಯ ಕೊಡ್ರಿ, ಇದನ್ನ ಕೇಳ್ಕೊತಾ ಇದ್ದೀನಿ ಸರ್ ನಾನು.
ಈಗ ಅದ ಇನ್ನು ಯಾವ
ಅದು ಒಂದು ನೋಡ್ರಿ 2 ವರ್ಷ ಆಯ್ತು ಸರ್ ಅಷ್ಟಕ್ಕೆ ನಿಂತ್ಬಿಟ್ಟೈತಿ. ಅದೊಂಚೂರು ಪಂಚಾಯತ್ ಅದು ಕಟ್ಟುದಲ್ಲ ಸರ್, ಹ್ಞೂ
ಯಾವ್ದು ಈಗ ಕಟ್ಟಿದ್ರಿ
ಈಗ ಹೊಸ
ಆಗ್ಬೇಕಲ್ಲ ಸರ್, ಅದನ್ನ ಆದಷ್ಟು ಬೇಗ ಮುಗಿಸ್ಲಿ
ಈಗ ಹೊಸದ್ ಆಗ್ತಾ ಇದೆ ಸರ್. 3 ಶೌಚಾಲಯ ಆಗಿದೆ.
ಇನ್ನೂ ಆಗಿಲ್ರಿ ಅದು.
ಇಲ್ಲ ಸರ್, ಸ್ಲ್ಯಾಬ್ ಆಗಿದ್ದಷ್ಟೇ, ಮತ್ತದು ಮುಂದೆ ಏನೂ ಕಾರ್ಯ ಆಗಿಲ್ಲ.
ಮತ್ತ ಈಗ ಇಲ್ಲ ಅದು ಏನೋ ಮಾಡಿದ್ರಿ
ಓನ್ಲಿ ಗಿಲಾವ್ ಆಗ್ಬೇಕು, ನಳದ ವ್ಯವಸ್ಥೆ ಆಗ್ಬೇಕು, ಕರೆಂಟ್ ವ್ಯವಸ್ಥೆ ಆಗ್ಬೇಕು, ಟೈಲ್ಸ್ ಆಗ್ಬೇಕು.
ಅದೇ ಪೆಂಡಿಂಗ್ ಇಟ್ಕೊಂಡ್ ಕೂತಾನ್ರಿ ಅವ.
ಏನ್ ಸಮಸ್ಯೆ ಹೆಂಗೆ ಸ್ಟಾಪ್ ಆಗಾಕ
ರೊಕ್ಕ ಇಲ್ಲ ಅಂತ
ಯಾರು?
ಇಲ್ಲ
ಪಂಚಾಯತ್ ಅವ್ರು ಬಿಲ್ ಕೊಟ್ಟಿಲ್ಲ.
ಇಲ್ಲ, ಅರ್ಧ ಪೇಮೆಂಟ್ ಆಗಿಲ್ಲ.
ನಾನು ಅವ್ರ ಇಂಜಿನಿಯರ್ಗೆ ಕಾಂಟ್ರಾಕ್ಟರ್ ಫೋನ್ ಮಾಡಿದ್ರೆ ಸರ್ ಅವ್ರು ಹೇಳ್ತಾರೆ ಏನ್
ಎಲ್ಲ ಪಂಚಾಯತಿ ಚೇಂಜ್ ಯಾಕೆ
ಅರ್ಧ ಅಂದ್ರೆ ಶಿಕ್ಷಣ ಇಲಾಖೆ ಮೇಲೆ ಅರ್ಧ ಇರ್ತೈತಿ ನಮಗೂ
ಮಾಡುದು ಮೇಡಮ್ಮ ರೊಕ್ಕ ಇಲ್ಲ.
ಅಲ್ರಿ, ನಾನು ಮಾಫ್ ಮಾಡಕ್ ಬಂದಿನಿ ಅವತ್ತು ಹೇಳ್ಬೇಕಿಲ್ರಿ ಅದಕ್ಕೆ ನಿಂತೈತಂತ. ಮೆಜರ್ಮೆಂಟ್ ಮಾಡಕ್ ನಾನ ಬಂದೀನಿ, ಮತ್ ನನಗೆ ಹೇಳ್ಬೇಕಿಲ್ರಿ ವಿಷಯ.
ನಾನು ಅಷ್ಟ್ರೊಳಗ ಎಲ್ಲಾರು ಹೇಳ್ಬಿಡ್ತು ಸರ್. ನಾನು ಇಂಜಿನಿಯರ್ಗೆ ಹೇಳಿದ್ದೇನೆ, ಕಾಂಟ್ರಾಕ್ಟರ್ಗೆ ಹೇಳಿದ್ದೇನೆ.
ಹಲೋ नमस्ते. ते स्कूलमध्ये ऑडिटचं हे प्रोग्राम चालू आहे ते इथे ते काय अर्ध्याच पेंडिंग उरलं म्हणून तुमचं ते
ಹಂಗಾಗಿ
ಮತ್ತೇನ್ರಿ ಊಟಕ್ಕೆ ಬರೋಬ್ಬರಿ
शौचालयाचं काय कसं काय पेंडिंग आहे?
ಊಟದ
ಊಟ ಮಾಡೋರು ಬರೋಬ್ಬರಿ ಅದಾರೆ.
ಅಡಿಗೆ
हा,
ಅಡಿಗೆ ಮಾಡೋರು
ಮಾಡೋರಪ್ಪ ಬರೋಬ್ಬರಿ
आम्हाला पिकनिक होता सगळं.
ಇಲ್ಲ ಸರ್, ಊಟಕ್ಕೆ ಸಂಬಂಧಪಟ್ಟಿದ್ದ ಆಡಿಟ್ ಮಾಡಿದ್ರೆ ಅವಾಗ ಹೇಳ್ತೇವೆ ಸರ್. ಇದು ಬರೀ ಇಲ್ಲ ಇಲ್ಲ
ಅದ್ ಮಾಡಿಲ್ರಿ. ಯಾಕ್ರಿ
ಒಟ್ಟು स्काउट रोज मध्ये तुम्हाला करेक्ट समजता फायनल करून देऊ ते
ಇಲ್ಲ, ಅದ್ ಬರ್ಬೇಕಲ್ಲ ಸರ್, ಆದೇಶ ಬರ್ಬೇಕು
ಅದ್ ಆದೇಶ ಬಂದ್ರ ನಾವು
ಇಲ್ಲ ಅವ್ರ ಮೇಡಮ್ ಅವರು ಸಾರ್ವಜನಿಕ ನಮ್ಮ ಊರಿಂದ ಕೇಳ್ತಾ ಇದ್ದಾರೆ.
8 दिवसात.
ಸರ್.
ಅವ್ರು ಗೊತ್ತಿದೆ ನನ್ ಬಗ್ಗೆ ಏನಂತ.
ಅವರು ಪಂಚಾಯತ್ ಸರ್,
ಅವ್ರ ಕಡೆಯಿಂದ 6 ದಿನ ಅಡ್ಡಾಡಿದ್ದೇನೆ ನಾನು, ಅವ್ರಿಗೆ ಗೊತ್ತಿದೆ ನನ್ನ ವಿಷಯ.
ಏನಮ್ಮ ಇವರು
ನಿಮ್ಗಿಂತ ಮುಂಚೆ
ಹೇಳೋದ್ ಬೇಡ ನೀವು.
8ರಿಂದ 15 ದಿವಸ ಫೈನಲ್ ಮಾಡ್ಕೊಡ್ತೇನೆ ಮಾತಾಡ ಸರಿವಾ? 15 ದಿವಸ
ಹಿಂದಿಟ್ಟು ಎಲ್ಲ ನೋಡಿ ಎಲ್ಲಾರ್ಗೂ ಚಿಂತೆ.
तुम्ही 15 दिवसाच्या भितर कंप्लीट करून घेऊच ते. नाही नाही, हे सगळं रिझल्ट सांगू कशी 15 दिवसाच्या उत्तर वाट कंप्लीट देवा ते आम्ही आणि एकदा फोन लायसन करू नका. हा
ಆದಷ್ಟು ಒಟ್ಟ ಪ್ರಯತ್ನ ಮಾಡಂತ, ಯಾಕಂದ್ರೆ ಅಡಿಗೆಲ್ಲ ಹಾಕಕ್ಕೆ ಸುಮಾರು ಮಕ್ಳು ಬಂದ್ರೆ ಆದಷ್ಟು ರಿಪೋರ್ಟ್ ಕಟ್ಟಾಕೊಂಡು ಏನಾರ ಬರ್ಲಿ.
ಅದು ಗೌರ್ಮೆಂಟ್ ಅಲ್ರಿ, ಗೌರ್ಮೆಂಟ್ ಈಗ ನರೇಗಾ ಪೇಮೆಂಟ್ ಗೌರ್ಮೆಂಟ್ ಹಾಕ್ತಿರ್ತದೆ, ಅದರದ್ದು ಪಂಚಾಯತಿ ಮ್ಯಾಗ ಹಾಕಿರೋದು ಆಗೋದಿಲ್ರಿ. ಆ ಜಾಗ ನಿಂದ್ರ ಹಿಡಿಯಬೇಕ್ರ ಅವ್ರು, ಹೌದಿಲ್ರಿ? ಗೌರ್ಮೆಂಟ್ ಪೇಮೆಂಟ್ ಹಾಕ್ಲಾರ ಯಾರು ಪಂಚಾಯತ್ ಇಂದ ಅಥವಾ ನಾವು ಕೊಡಕ್ ಆಗೋದಿಲ್ಲ.
काय समस्या काय
ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ, ಬಟ್ ಆ ಪೇಮೆಂಟ್ ಎಲ್ಲಿ ಪೆಂಡಿಂಗ್ ಉಳಿಯಂಗಿಲ್ರಿ.
ಆಗ್ತೈತಿ, ನಮಗೂ ಸರ್ಕಾರಿ ನೌಕರಿ
सगळंच बरोबर आहे, सगळंच बरोबर आहे.
ಮೇಡಮ್ ಇದಾರೆ ನೋಡ್ರಿ,
ಈ ಮಾರ್ಚಿಗೆ
ಸರ್
ಗೊತ್ತೈತಲ್ಲ
ಮೇಡಮ್ ಸರ್, ಈ ಮಾರ್ಚಿಗೆ ಎಂಡ್ ಆಗ್ಬೋದಾ ಸರ್?
ಹೇಳಿದೆ ಸರ್, ಲೇಬರ್ ಪೇಮೆಂಟ್ ಆಗ್ತಾ ಇಲ್ಲ ಸರ್. ಮತ್ತೆ
ಈ ಮಾರ್ಚಿಗೆ ಎಂಡ್ ಆಗ್ಬೋದಾ ನಮ್ ಶೌಚಾಲಯ ಮಾರ್ಚ್?
ಲೇಬರ್ ಪೇಮೆಂಟ್ ಆಗ್ತಾ ಏನ್ರಿ ಶೌಚಾಲಯ ಈಗ ಹೇಳ್ತಾರಲ್ರಿ 15 ದಿವಸದೊಳಗ.
ಅವ್ರು ಸ್ವಂತ ಸ್ವಂತ ದುಡ್ಡು ಹಾಕಿನೇ ಮಾಡ್ತಾರೆ ಮೇಡಮ್ ಇವಾಗ. ಆಮೇಲೆ ಪೇಮೆಂಟ್ ಬಂದಾಗ ತಗೊಳ್ಬೇಕು ಪೇಮೆಂಟ್.
ಹಾ, 4 ತಿಂಗಳ ಹಿಂಗ ಜಸ್ಟ್ ಹೋಗ್ತದೆ ಅದು. ಲೇಬರ್ ಪೇಮೆಂಟ್ ಅಷ್ಟು ಆಗ್ತೈತಿ. ಆಮೇಲೆ ಅದು ಮಟೀರಿಯಲ್ ಏನೈತೆ ಸ್ವಲ್ಪ ಲೇಟ್ ಆಗ್ತೈತಿ. ಆದ್ರೂ ಆಗತ್ತವ್ರಿ ಈಗ ಈಗ ಮಟೀರಿಯಲ್.
ಹಾ,
ಹಾ, ಎಲ್ಲ ಪಾಲಕರು ಬಂದಿದ್ದೀರಿ. ಬರೇ ಇದ ಹಣಕಾಸಿನವರ ನನ್ ಸ್ವಲ್ಪ ಹೆಚ್ಚಾಯ್ತು ಅಂತ ನಾನು ಚರ್ಚೆ ಮಾಡಿದೆ. ನೀವು ಏನ್ರ ಮತ್ತೆ ಸುಧಾರಣೆ ಆಗ್ಬೇಕು, ಅವ್ರು ಪಾಯಿಂಟ್ ಹೇಳಿದ್ದಾರೆ, ಏನು ಮಾಡ್ಬೇಕು ಅಂತ ನೀವು ಚರ್ಚೆ ಮಾಡಿ.
ಮೇಡಮ್, ನಂದೊಂದು ವಿಚಾರ. ನಮ್ಮ ಸ್ಕೂಲ್ಗೆ ಸ್ವಲ್ಪ ಇಂಗ್ಲಿಷ್ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಆಸಕ್ತಿ ವಹಿಸಿ ಅಥವಾ ಸ್ಪೆಷಲ್ ಒಂದು ಟೀಚರ್ಸ್ ಅನ್ನು ತರಿಸಿ.